ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Sanvi fashion tech. ನೋಡಿ ಫ್ರೆಂಡ್ಸ್, ನಾನಿವಾಗ ನಿಮಗೆ ನಾನು ರ್ಯಾಲ್ಸನ್ ಮಷಿನ್ ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದೀನಿ. ನೋಡಿ, ನಾನು ಎಂಬ್ರಾಯ್ಡ್ರಿಗೆ ಅಂತ ನಾನು ತೊಗೊಂಡಿರೋ ಮಷಿನ್ ಬಂದುಬಿಟ್ಟು ರ್ಯಾಲ್ಸನ್ ಮಷೀನು. ಅದನ್ನು ನಾವು ಯಾವ ರೇಟಿಗೆ ತೊಗೊಂಡೆ, ಎಷ್ಟು ಕಡಿಮೆ ರೇಟಿಗೆ ನಾನು ಈ ಮಷೀನ ತೊಗೊಂಡು ಬಂದಿದ್ದೀನಿ ನೋಡಿ ಫ್ರೆಂಡ್ಸ್. ಅದು ಎಷ್ಟು ರೇಟಿಗೆ ತೊಗೊಂಡು ಬಂದೆ ಅಂತ ನಾನು ಲಾಸ್ಟಲ್ಲಿ ಹೇಳ್ತೀನಿ. ಇದು ಬಂದುಬಿಟ್ಟು ರ್ಯಾಲ್ಸನ್ ಒನ್ ತರ್ಟಿ ಮಷಿನ್ನು. ಇದನ್ನು ಇಂಡಿಯಾದಲ್ಲೇ ಇದನ್ನು ಮ್ಯಾನುಫ್ಯಾಕ್ಚರ್ ಮಾಡಿದ್ದು. ಈ ಮಷಿನ್ ಬಂದುಬಿಟ್ಟು ಈ ಥರ ಇದೆ ನೋಡಿ ಫ್ರೆಂಡ್ಸ್. ನನ್ನ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ತುಂಬ ಇಂಪಾರ್ಟೆಂಟ್ ವಿಡಿಯೋ ಇದು. ಈ ರ್ಯಾಲ್ಸನ್ ಮಷಿನ್ ಬಗ್ಗೆ, ಇದರ ಪಾರ್ಟ್ಸ್ ಬಗ್ಗೆ ಎಲ್ಲ ನಾನು ತಿಳಿಸಿಕೊಟ್ಟಿದ್ದೀನಿ ಈ ವಿಡಿಯೋದಲ್ಲಿ. ನೆಕ್ಸ್ಟ್ ಮುಂಬರುವ ವಿಡಿಯೋದಲ್ಲಿ ನಾನೇನು ಮಾಡ್ತೀನಿ ಅಂದರೆ, ಈ ಮಷಿನ್ ಬಗ್ಗೆ, ಇದರ ಥ್ರೆಡ್ ಹಾಕ್ಕೊಳ್ಳೋದು, ಹಾಗೆ ಈ ಮಷಿನಲ್ಲಿ ಹೇಗೆ ವರ್ಕ್ ಮಾಡೋದು ಎಲ್ಲನೂ ನಿಮಗೆ ತೋರಿಸ್ತೀನಿ. ಇದು ಬಂದುಬಿಟ್ಟು ಮೇಡ್ ಇನ್ ಇಂಡಿಯಾ ಮಷೀನು. ಇದನ್ನು ಇಂಡಿಯಾದವರೇ ಕಂಡು ಹಿಡಿದಿರೋದು ಎಂಬ್ರಾಯ್ಡ್ರಿಗಂತ ಈ ಮಷಿನ್ನ. ಈ ಮಷಿನ್ ಬಂದುಬಿಟ್ಟು ಜಿಗ್ಜಾಗ್ ಮಷೀನೇ ಫ್ರೆಂಡ್ಸ್. ಇದು ಜಿಗ್ಜಾಗ್ ಮಷೀನು. ನಾ ಹೇಳಿದ್ನಲ್ಲ ಜಿಗ್ಜಾಗ್ ಮಷೀನಲ್ಲಿ ಎಂಬ್ರಾಯ್ಡ್ರಿ ಮಾಡ್ಬೋದು ಅಂತ. ನಾ ಮೊದಲು ಅದೇ ಥರ ಮಾಡ್ತಿದ್ದೆ, ಬಟ್ ನಾ ಎಂಬ್ರಾಯ್ಡ್ರಿಗಂತಲೇ ಈ ರ್ಯಾಲ್ಸನ್ ಮಷೀನನ್ನು ತೊಗೊಂಬಂದೆ. ಇದು ಬಂದುಬಿಟ್ಟು ಹೇಗಿದೆ ಏನು ಅಂತ ನಿಮಗೆ ತಿಳಿಸ್ತಾ ಹೋಗ್ತೀನಿ ನೋಡಿ ಫ್ರೆಂಡ್ಸ್. ನಾನು ಇದು ಇವಾಗ ಈ ರ್ಯಾಲ್ಸನ್ ಮಷೀನದು ಈ ಥರ ಇದು ಫೂಟ್ ಹಾಕೋದು, ಇದು ಫೂಟ್ ಹಾಕೋದಿದೆ. ಇದು ಹಿಂದ್ಗಡೆ ಬಂದುಬಿಟ್ಟು ಈ ಥರ ಇದೆ. ಇದನ್ನು ನಾವು ಈ ಮಷೀನಲ್ಲಿ ಬೇಕಾದರೆ ಅಟ್ಯಾಚ್ ಮಾಡಿಸ್ಕೋಬೋದು, ಇಲ್ಲಪ್ಪ ಅಂದರೆ ಇದನ್ನು ನಾವು ಹಾಗೇ ತೆಗೆದುಬಿಡ್ಬೋದು ಈ ಮಷೀನಲ್ಲಿ. ಇದನ್ನು ನಾನು ಹಾಗೆ ಇಟ್ಟಿದ್ದೀನಿ, ನಾನು ನೋಡಿ ತೆಗೆಸ್ಬೇಕು ಇದನ್ನು. ಇದಕ್ಕೆ ನಾವು ಫೂಟ್ ಅಟ್ಯಾಚ್ ಮಾಡಿಬಿಟ್ಟು ಇದನ್ನು ಪಿಕೋನು ಮಾಡ್ಬೋದು, ಹಾಗೆ ನಾವು ನಾರ್ಮಲ್ ಸ್ಟಿಚ್ನು ಮಾಡ್ಬೋದು. ಇದು ತ್ರೀ ಇನ್ ಒನ್ ಮಷಿನ್. ಇದು ರ್ಯಾಲ್ಸನ್ ಮಷೀನು. ಒಂದು ಮಷಿನ್ ಇದನ್ನು ತೊಗೊಂಡ್ರೆ ಎಂಬ್ರಾಯ್ಡ್ರಿಗೆ ಯೂಸ್ ಮಾಡ್ಬೋದು, ಹಾಗೆ ಸ್ಟಿಚ್ ಮಾಡಲಿಕ್ಕೂ ಯೂಸ್ ಮಾಡ್ಬೋದು, ಪಿಕೋ ಮಾಡಲಿಕ್ಕೂ ಯೂಸ್ ಮಾಡ್ಬೋದು. ಇದು ಬಂದುಬಿಟ್ಟು hundred and two hundred pers percent ಎಂಬ್ರಾಯ್ಡ್ರಿಗೆ one number machine. ಇದ್ರ ಕೆಳಗಡೆ ಬಂದುಬಿಟ್ಟು ಇದು ನೋಡಿ, ಇದು ಲೆಗ್ ಹ್ಯಾಂಡ್ ಹ್ಯಾಂಡಲ್ ಮಾಡೋದು. ಇದು ಲೆಗ್ಲೆ ನಾವು ಇದನ್ನ ಹ್ಯಾಂಡ್ಲಿಂಗ್ ಮಾಡೋದು ವರ್ಕ್ ಮಾಡಲಿಕ್ಕೆ. ಇದು ಮೇಲ್ಗಡೆ ಬಂದುಬಿಟ್ಟು ಈ ಥರ zero to six, six to zero ಈ ಥರ ಇದು ಹ್ಯಾಂಡ್ಲಿಂಗ್ ಆಗುತ್ತೆ. ಇದನ್ನು ಕಾಲಲ್ಲಿ ಹ್ಯಾಂಡಲ್ ಮಾಡಿದರೆ ನಾವು ಇದು ನಾವು ವರ್ಕ್ ಮಾಡಲಿಕ್ಕೆ ಇದು ಸುಲಭ ಆಗುತ್ತೆ. ಅದು ಹೇಗೆ ನಾವು ಈ ಥರ ಮೂಮೆಂಟ್ ಮಾಡೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನಾನು ಕ್ಲಾಸ್ಗಳನ್ನ ನೋಡ್ತಾ ಹೋಗಿ, ಕ್ಲಾಸ್ ಒಂದು, ಎರಡು, ಮೂರು ಅಂತ ನಾನು ಹಾಕ್ತಾ ಹೋಗ್ತೀನಿ ನೆಕ್ಸ್ಟ್ ವಿಡಿಯೋಗಳಲ್ಲಿ. ಈ ಥರ six two five three two one zero ಈ ಥರ ಇದು ಮೂಮೆಂಟ್ ಆಗುತ್ತೆ. ನಾವು ಲೆಗ್ಗಲ್ಲಿ ಇದನ್ನು ಮೂಮೆಂಟ್ ಮಾಡಬೇಕು. ಇದು ಇವಾಗ ನಾವು ಇನ್ನು ಹೇಳಿದ್ನಲ್ಲ, ಇಲ್ಲಿ ನಾವು ಫೂಟ್ ಬೇಕಾದ್ರೆ ಹಾಕ್ಬೋದು, ಬಟ್ ಇಲ್ಲಿ ನಾವು ಫೂಟ್ ಹಾಕಿಲ್ಲ, ಇದು ಪ್ಲೇನ್ ಆಗಿದೆ. ಯಾಕಪ್ಪ ಅಂದರೆ ಇಲ್ಲಿ ನಾವು ನಾವು ಫ್ರೇಮ್ನ ಹಾಕಿಬಿಟ್ಟು ಎಂಬ್ರಾಯ್ಡ್ನ ಮಾಡ್ತೀವಿ. ಹಾಂ, ಫ್ರೇಮ್ ಅನ್ನೋತ್ಲೆ ನೆನಪಾಯಿತು, ನಾನು ಮುಂದೆ ಬಂದುಬಿಟ್ಟು ಫ್ರೇಮ್ನ ಹೇಗೆ ಅಟ್ಯಾಚ್ ಮಾಡೋದಂತಲೂ ಕ್ಲಾಸ್ ಮಾಡ್ತೀನಿ, ಅದನ್ನು ಬಿಡ್ತೀನಿ ಫ್ರೆಂಡ್ಸ್, ತಪ್ಪದೆ ನೋಡಿ.
ಈ ಥರ ಇದಕ್ಕೆ ಮೋಟ್ರ್ ಇದೆ. ಇವಾಗೆಲ್ಲ ಇದು ನೋಡಿ, ಇದು ಮೋಟ್ರ್ ಇದೆ, ಇದು ರ್ಯಾಲ್ಸನ್ದೇ ಮೋಟರು. ಇವಾಗೆಲ್ಲ ಈ ಮೋಟ್ರ್ ಜೊತೆಗೇ ಒಂದು ಸ್ಪೀಡ್ ಕಂಟ್ರೋಲ್ ಸರ್ವೋ ಮೋಟ್ರ್ ಬರುತ್ತೆ, ಅದನ್ನು ಕುಂದಿರ್ಸ್ತಾರೆ. ಇದು ನಾನು ಒಂದು ವರ್ಷದ ಹಿಂದೆ ತೊಗೊಂಬಂದಿದ್ದು. ಇದನ್ನು ನಾನು ಕಡಿಮೆ ರೇಟಿಗೆ ತೊಗೊಂಬಂದಿದ್ದೀನಿ. ಅವರಿಗೆ ಹೇಳಿಬಿಟ್ಟು ನಾ ಅವರು ಯಾವ ಥರ ರೇಟ್ ಹೇಳಿದರು, ನಾ ಯಾವ ಥರ ರೇಟ್ ಅಡ್ಜಸ್ಟ್ ಮಾಡಿಕೊಂಡು ತೊಗೊಂಬಂದೆ, ಎಲ್ಲಿ ತೊಗೊಂಬಂದೆ ಅಂತ ನೆಕ್ಸ್ಟ್ ನಾ ಹೇಳ್ತಾ ಹೋಗ್ತೀನಿ. ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ನನ್ನ ವಿಡಿಯೋನ ಹೇಳ್ತೀನಿ. ಇವಾಗ ನೋಡಿರಿ, ನ ಇಲ್ಲಿ ಮೋಟ್ರ್ ಇದೆಯಲ್ಲ, ಇಲ್ಲಿ ಮುಂದ್ಗಡೆ ಸ್ಪೀಡ್ ಕಂಟ್ರೋಲು ಒಂದು ಮೋಟ್ರನ್ನ ಮತ್ತೆ ಕುಂದಿರ್ಸ್ತಾರೆ. ಅದು ಝೀರೋ ಟು ಹಂಡ್ರೆಡ್ ತನಕ ಇರುತ್ತೆ. ಒಂದು ಅಂದರೆ ಬಿಗಿನರ್ಸ್ಗೆ ಹೆಲ್ಪ್ ಆಗುತ್ತೆ ಅದು. ಸ್ಪೀಡ್ ಕಂಟ್ರೋಲ್ ಇದ್ದರೆ ಒಂದು ತರ್ಟಿಗೆ ಸ್ಪೀಡ್ಗೆ ಇಟ್ಕೊಂಡು ನಾವು ವರ್ಕ್ ಮಾಡ್ಬೋದು. ಇದು ಈ ಥರ ಮೋಟರಿಂದ ಈ ಈ ಕೆಳಗಡೆ ನಾವು ಲೆಗ್ಸ್ ಹ್ಯಾಂಡ್ಲಿಂಗಿಗೆ ಇದು ಅಟ್ಯಾಚ್ ಇರುತ್ತೆ. ಇಲ್ಲಿ ನಾವು ಪ್ರೆಸ್ ಮಾಡಿದರೆ ಏನಾಗುತ್ತೆ, ಅದು ಮೋಟರು ಅದು ಮೋಟರ್ is press ಮಾಡಿದರೆ ಅದು ಮೋಟರ್ ಚಾಲು ಆಗುತ್ತೆ. ಈ ಥರ ನೋಡಿ, ಪ್ರೆಸ್ ಮಾಡಿದರೆ ಅದು ಮೂಮೆಂಟ್ ಆಗುತ್ತೆ. ಇದು ನಂದು ಬಂದುಬಿಟ್ಟು ಒಂದು ಸ್ವಲ್ಪ ಮಾತಾಡುವಾಗ ಉತ್ತರ ಕನ್ನಡದ ಭಾಷೆ ಮಾತಾಡೋ ಥರ ಬರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬಟ್ ನನ್ನ ಭಾಷೆ ನೋಡಬೇಡ್ರಿ, ನಂದು ನಾ ಏನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತಿದ್ದೀನಿ ಅದನ್ನು ನೀವು ಅಳವಡಿಸ್ಕೊಳ್ರಿ. ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿರಿ, ನಾನು ನಿಮಗೆ ತಿಳಿಸ್ತೀನಿ. ನೋಡಿ, ಇದಕ್ಕೆ ಒಂದು ಈ ಮೋಟರಿಗೆ ವಯರ್ ಕೊಟ್ಟಿದ್ದಾರೆ ರೀ. ನೋಡಿ, ನಾನು ಬರ್ತಾ ಬರ್ತಾ ಉತ್ತರ ಕನ್ನಡದ ಭಾಷೆನೇ ಧಾರವಾಡದ ಭಾಷೆನೇ ಮಾತಾಡ್ತಾ ಇದ್ದೀನಿ. ಈ ಥರ ಇದನ್ನು ಸ್ವಿಚ್ ಅಟ್ಯಾಚ್ ಮಾಡಿಕೊಂಡು ನಾವು ವರ್ಕ್ ಮಾಡಬೇಕು. ನೋಡಿ, ಸ್ವಿಚ್ ಅಟ್ಯಾಚ್ ಮಾಡಿಕೊಂಡು ನಾವು ಈ ಈ ಮಷೀನಲ್ಲಿ ವರ್ಕ್ ಮಾಡಬೇಕು. ನೋಡಿ, ಈ ಥರ ಸ್ವಿಚ್ ಅಟ್ಯಾಚ್ ಮಾಡಿದೆ. ಇದು ಬಂದುಬಿಟ್ಟು ಮೋಟರು ಚಾಲು ಆಗುತ್ತೆ. ಚಾಲು ಆಗಿಂದ ನಾವು ಇದರಲ್ಲಿ ನಾವು ವರ್ಕ್ ಮಾಡೋದು. ಇದು ಯಾವ ಥರ ಇದು ಮೋಟರ್ ಮೂಮೆಂಟ್ ಆಗುತ್ತೆ ಅಂತ ನಾನು ತೋರಿಸ್ತೀನಿ ನೋಡಿ. ಈ ಥರ ಇದು ಮೋಟರು ಮೂಮೆಂಟ್ ಆಗುತ್ತೆ. ಇದು ಈ ಥರ ಮೂಮೆಂಟ್ ಆಗುತ್ತೆ ಫ್ರೆಂಡ್ಸ್. ಈ ಥರ ನಾವು ವರ್ಕ್ ಮಾಡಬೇಕು. ಇದು ವರ್ಕ್ ಮಾಡೋದು ಹೇಗೆ, ನಾವು ಬಿಗಿನರ್ಸು ವರ್ಕ್ ಮಾಡೋಕ್ಕಿಂತ ಮುಂಚೆ ಹೇಗೆ ನಾವು ಪ್ರಾಕ್ಟೀಸ್ ಮಾಡಬೇಕಂತಲೂ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ತಪ್ಪದೆ ನನ್ನ ನೆಕ್ಸ್ಟ್ ವಿಡಿಯೋ ನೋಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡಿ, ನಾ ಇವಾಗ ನಿಮ್ಗೆ ತೋರಿಸ್ತಾ ಇದ್ದೀನಿ ಈ ಮಷಿನ್ ಒಟ್ಟಿಗೆ ಅವರು ನಮಗೆ ಈ ಥರ ಎಲ್ಲ ನಮಗೆ ಸ್ಕ್ರೂ ಡ್ರೈವರು, ಆಮೇಲೆ ಇಲ್ಲಿ ಒಂದು ಈ ಥರ ಇತ್ತು ಇದು ಮಷಿ ಇದು ಮೇಲೆ ಮಷಿನ್ಗೆ ನಾನು ಅದನ್ನು ತೆಗೆದುಬಿಟ್ಟೆ. ಯಾಕಪ್ಪ ಅಂದರೆ ಥ್ರೆಡ್ ಕಟ್ ಆಗ್ತಿತ್ತು, ಅದಕ್ಕೆ ನಾನು ತೆಗೆದುಬಿಟ್ಟಿನಿ, ಅದೇನು ಬೇಡ ಅಂತ. ಆಮೇಲೆ ನಾರ್ಮಲಾಗಿ ಬಾಬಿನೂ ಕೊಟ್ಟಿದ್ದಾರೆ ಈ ಮಷಿನ್ಗೆ. ಹಾಗೆ ಈ ಥರ ಇವೆಲ್ಲ ಮೆಟೀರಿಯಲ್ಸ್ ಕೊಟ್ಟಿದ್ದಾರೆ. ಇವೆಲ್ಲ ಆಮೇಲೆ ನಮಗೆ ಬೇಕಾದರೆ ಸೆಟ್ ಮಾಡ್ಕೋಬೋದು. ಆಮೇಲೆ ಈ ಥರ ಬಾಬಿನ್ಸ್ಗಳಿವೆ.
ಸಾರಿ ಎಕ್ಸ್ಟ್ರಾ ಮತ್ತು ಈ ಥರ ಇವೆಲ್ಲ ನಟ್ಸ್ಗಳು ಕೊಟ್ಟಿದ್ದಾರೆ. ಇವೆಲ್ಲ ಏಕೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಇವು ನಾವು ಏನಾದರೂ ನಾವು ನನಗನ್ಸೋ ಮಟ್ಟಿಗೆ ಇದು ನಾವು ಎಂಬ್ರಾಯ್ಡ್ರಿ ಬದಲು ಏನಾದರೂ ಪಿಕೋ ಅದು ಏನಾದರೂ ನಾವು ಸೆಟ್ ಮಾಡ್ಕೋಬೇಕಾದ್ರೆ ಮಷಿನ್ಗೆ ಇವನ್ನ ಸೆಟ್ ಮಾಡಿಕೊಡ್ತಾರಂತೆ ಕಾಣಿಸುತ್ತೆ. ನಾವು ಮೇಸ್ತ್ರಿ ಕಡೆ ಒಯ್ದು ಈ ಮಷಿನ್ನ ನಾವು ಚೇಂಜ್ ಮಾಡಿಸ್ತಾ ಹೋದರೆ ಇದು ನೋಡಿ ಅದೇ ಫೂಟನ್ನು ಕೊಟ್ಟಿದ್ದಾರೆ ನೋಡಿ. ಫೂಟ್ ಅಲ್ಲ, ನೋ ಸಾರಿ, ಫೂಟ್ ಕೆಳಗಡೆ ಇದೇನು ಬರುತ್ತಲ್ಲ ಪ್ಲೇಟ್ಸು ಅದು ಕೊಟ್ಟಿದ್ದಾರೆ. ಮೊದಲು ಅದಕ್ಕೆ ನಾ ಈಗ ಇವಾಗ ಅಲ್ಲಿ ಪ್ಲೇಟ್ಸ್ ಇಲ್ಲ, ಈ ಥರ ಪಿಕೋ ಫ್ಲೂಟ್ ಇದು ಫೂಟ್ ಇದೆ ನೋಡಿ, ನಟ್ಸಿವೆ. ಇವಾಗ ಈ ಎಂಬ್ರಾಯ್ಡ್ರಿಂಗ್ ಮಾಡೋಲ್ಲಿ ಕೆಳಗಡೆಯಲ್ಲಿ ಆ ಥರ ಇಲ್ಲ, ಅದು ಪ್ಲೇಟ್ ಇಲ್ಲ. ಸಾರಿ ಫ್ರೆಂಡ್ಸ್, ಅದೇ ನಾ ಹೇಳಿದ್ನಲ್ಲ ನಿಮಗೆ, ನನಗೆ ಒಂದು ಸ್ವಲ್ಪ ಶೀತ ಆಗಿತ್ತು ನೋಡಿ. ಈ ಥರ ಕೆಳಗಡೆ ಏನೂ ಇಲ್ಲ, ಜಸ್ಟ್ ಹಂಗೆ ಇದು ನೀಡಲಿದೆ, ಕೆಳಗಡೆ ಬಾಬಿನ್ ಅಟ್ಯಾಚ್ ಇದೆ, ಮೇಲ್ಗಡೆ ಅದನ್ನು ನಾವು ಪ್ಲೇಟ್ ಹಾಕಿಬಿಟ್ಟು ಇದು ನಾರ್ಮಲಾಗಿ ವರ್ಕ್ ಮಾಡೋದು ಈ ಮಷಿನ್ ಇದೇ ಥರ ಇದೆ ಇದು ನೋಡಿ ಫ್ರೆಂಡ್ಸ್. ಈ ಮಷಿನನ್ನು ನಾನು ನಿಮಗೆ ಮೊದಲನೇ ವಿಡಿಯೋದಲ್ಲಿ ಹಾಕಿದ ಹಾಗೆ ನಾನು ಇದನ್ನು ಹುಬ್ಬಳ್ಳಿಯಲ್ಲಿ ತೊಗೊಂಡು ಬಂದೆ. ಈ ಮಷಿನ್ಗೆ ನಮಗೆ ಹದಿನೇಳು ಸಾವಿರ ರೂಪಾಯಿ ಹೇಳಿದರು. ನಾನು ಈ ಮಷೀನನ್ನು ಹದಿನೈದು ಸಾವಿರ ರೂಪಾಯಿಗೆ ತೊಗೊಂಬಂದೆ friends. Okay, bye friends, next ವಿಡಿಯೋದೊಂದಿಗೆ ನಿಮ್ಮೊಂದಿಗಿರ್ತೀನಿ.